ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನ ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಬೆಂಗಳೂರು, ಇದರಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಚಿಕ್ಕಮಗಳೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಎಪಿಎಂಸಿಯಲ್ಲಿ 10 ವರ್ಷಗಳ ಕಾಲ ಮಾಜಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ ಕಮಿಟಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಚಿಕ್ಕಮಗಳೂರಿನ ಖ್ಯಾತ ಉದ್ಯಮಿಗಳು ಆಗಿರುವಂತಹ 2018ರಲ್ಲಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸುಮಾರು 40,000 ಮತಗಳನ್ನು ಪಡೆದಿರುವಂತಹ ಮತ್ತು ಸುಮಾರು 15 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಯುವಕರ ಕಣ್ಮಣಿಗಳು ಆಗಿರುವಂತಹ ಸನ್ಮಾನ್ಯ ಶ್ರೀ ಬಿ. ಎಚ್. ಹರೀಶ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ.
ಸರ್, ತಾವು ಒಂದು ರಾಜಕೀಯ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಈ ಭಾಗದ ಜನರಿಗೆ ಮನೆ ಮನೆಗೂ ತಲುಪುವಂಥ ಕೆಲಸವನ್ನ ಮಾಡಿದಿರಿ ಸರ್. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮಸ್ಕಾರ. ನಾನು ಬಿ. ಎಚ್. ಹರೀಶ್ ಮಾತಾಡ್ತಿರೋದು. ನಾನು ಇವತ್ತು ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಹಾಗೂ ನನ್ನ ಉದ್ಯಮ ವೃತ್ತಿ ಮೊದಲಿಂದಲೂ ಸಹ ನಾನು 25 ವರ್ಷದ ಟೊಮಾಟೊ ಬಿಸ್ನೆಸ್ಸನ್ನು ಮಾಡಿಕೊಂಡು ಬರ್ತಾಯಿದ್ದೀನಿ. ನಮ್ಮದು ಆ್ಯಕ್ಚುಲಿ ಬಡ ಕುಟುಂಬ ಮತ್ತು ರೈತಾಪಿ ಕುಟುಂಬದಿಂದ ಬಂದಂಥವ್ರು. ನಮಗೆ ನಮ್ಮ ತಂದೆ ಉದ್ಯೋಗ ಏನಿದ್ದು ವ್ಯಾಪಾರನೇ ಮಾಡ್ಕೊಂಡು ಬರ್ತಾಯಿದ್ರು. ನಮಗೂ ಸಹ ಅದೇ ಉದ್ಯೋಗ ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ. ನಾವು 20 ವರ್ಷದಿಂದ ಈ ಭಾಗದಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ, ಮೊದಲೆಲ್ಲ ಹಳ್ಳಿಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಸಹ ನಾವು ಆ ಟೊಮಾಟೊನ ತುಂಬಿಕೊಂಡು ತೊಗೊಬಂದು ನಾವು ಮಾರೋಂಥ ವ್ಯವಸ್ಥೆ ಇತ್ತು. ನಾವು ನಮ್ಮ ಚಿಕ್ಕಮಗಳೂರಿಂದ ಇಡೀ ದೇಶದ ಎಲ್ಲ ಕಡೆಗೂ, ರಾಜ್ಯ ಮತ್ತು ದೇಶದಲ್ಲಿ ಪ್ರತಿ ಜಾಗಗಳಿಗೆ, ಡೆಲ್ಲಿಯಿಂದ ಹಿಡಿದು ಕಲ್ಕತ್ತಾ ಇರ್ಬೋದು, ರಾಜಸ್ಥಾನ, ಪ್ರತಿಯೊಂದು ಕಡೆಗೂ ನಾವು ಟೊಮೊಟೊನ ಸಪ್ಲೈ ಮಾಡೋ ಒಂದು ಕೆಲಸ ಮಾಡ್ಕೊಂಡು ನನ್ನದೇ ಆದ ಒಂದು ಉದ್ಯಮ ನಡೆಸ್ಕೊಂಡು ಬರ್ತಿದ್ದೆ. ಅವಕಾಶಗಳು ಒದಗಿ ಬಂದಾಗ ನನಗೆ 2018ರಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೋ ಒಂದು ಅವಕಾಶ ಸಿಕ್ತು. ಇವತ್ತು ವಿಧಾನ ಪರಿಷತ್ ಸದಸ್ಯ ಅಂತ ಎಸ್.ಎಲ್. ಭೋಜೇಗೌಡರವರು ನಮಗೆ ರಾಜಕೀಯದಲ್ಲಿ ಗುರುಗಳು ಅಂತ ಹೇಳ್ಬೇಕು. ಯಾಕೆಂದರೆ ನಾನು ಈ ಭಾಗದಲ್ಲಿ ಒಂದು ವ್ಯಾಪಾರದಲ್ಲಿ ಉದ್ಯಮದಲ್ಲಿ ತುಂಬ ಹೆಸರು ಮಾಡಿ ಅನ್ನೋ ಕಾರಣಕ್ಕೆ ಹಾಗೂ ನಮ್ಮ ಸಮಾಜ ದೊಡ್ಡದಿದೆ ಅನ್ನೋ ಒಂದು ಕಾರಣನ ಇಟ್ಕೊಂಡು, ನೀನು ಈ ಭಾಗದಲ್ಲಿ ತುಂಬ ಒಳ್ಳೆ ಹೆಸರು ಮಾಡಿದೆ, ನಿನಗೊಂದು ಒಳ್ಳೆ ಅವಕಾಶ ಇದೆ, ನಿನಗೆ ಟಿಕೆಟ್ ಕೊಡ್ತೀನಿ, ಚುನಾವಣೆ ಸ್ಪರ್ಧೆ ಮಾಡು ಅಂತ ಹೇಳಿದ್ರು. ನಮಗೂ ಸಹ ನಾವು ಸಹ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಈ ಭಾಗದಲ್ಲಿ ಜನಗಳಿಗೋಸ್ಕರ ಅನ್ನೋದೊಂದು ನಮ್ಮ ಉದ್ದೇಶ ಆಗಿತ್ತು. ಹಾಗಾಗಿ ನಾವು ಅವಕಾಶ ಸಿಕ್ಕಾಗ, ಯಾಕೆಂದರೆ ಹಿಂದಿನಿಂದಲೂ ಸಹ ಯಾವತ್ತೂ ಸಹ ಅವಕಾಶಗಳು ಸಿಗ್ತವೆ, ಅದನ್ನು ಉಪಯೋಗಿಸಬೇಕು ಅನ್ನೋದು ಎಲ್ಲರೂ ಒಂದು ಹಿರಿಯರು ಹೇಳೋ ಮಾತು. ಹಾಗಾಗಿ ಅವಕಾಶ ಸಿಕ್ತು, ನಾವು ಚುನಾವಣೆಗೆ ಸ್ಪರ್ಧೆ ಮಾಡಿದ್ವಿ. ನಮಗೆ ಜನ ಪ್ರೀತಿಯಿಂದ ಓಟ್ ಹಾಕಿದರು, ಆದರೆ ನಮಗೆ ಅದೃಷ್ಟ ಅನ್ನೋದು ಇರಲಿಲ್ಲ. ಹಾಗಾಗಿ ನಾನು ಚುನಾವಣೆಯಲ್ಲಿ ಸೋತೆ. ಅದಾದ ನಂತರ ನಮಗೆ ರಾಜಕಾರಣ ನಮಗೂ ಏನೋ ಅಷ್ಟು ಹತ್ರದಿಂದ ಇಲ್ಲ ಅಂದ್ಕೊಂಡು ನಾನು ನನ್ನ ಉದ್ಯಮ ಏನಿದೆ ಅದನ್ನು ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಇದ್ದೆ. ಅದಾದ ನಂತರ ನನಗೆ ಕಾಂಗ್ರೆಸ್ನಲ್ಲಿ ಇವತ್ತಿನ ಉಪಮುಖ್ಯಮಂತ್ರಿಗಳು ಅಂತ DK Shivakumar ಸಾಹೇಬರು ನನಗೊಂದು ಅವಕಾಶನ ಮಾಡಿಕೊಡೋ ಒಂದು ಉದ್ದೇಶದಿಂದ ನಾನು ಕಾಂಗ್ರೆಸ್ ಪಾರ್ಟಿಗೆ ಸೇರಿಸ್ಕೊಂಡ್ರು. ಸೇರಿಸ್ಕೊಂಡ ನಂತರ ನಾನು ಕಾಂಗ್ರೆಸ್ ಪಾರ್ಟಿಲಿ ಏನು 2 ವರ್ಷ ಸಂಘಟನೆ ಮಾಡಿಕೊಂಡು ಎಲ್ಲ ಬಂದ್ವಿ. ಅದಾದಮೇಲೆ ಕೆಲವು ಕಾರಣಾಂತರಗಳಿಂದ ನನಗೆ ಟಿಕೆಟು ವ್ಯತ್ಯಾಸ ಆಯಿತು. ಅದಾದ ನಂತರ ಚಿಕ್ಕಮಗಳೂರಲ್ಲಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತರಲಿ ನಮ್ಮಲ್ಲಿರುವಂಥ ಎಲ್ಲ ನಾಯಕರು ಸಹಾಯದಿಂದ ನಾವು ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಂದ್ವಿ ಈ ಕ್ಷೇತ್ರದಲ್ಲಿ. ಮತ್ತು ಚಿಕ್ಕಮಗಳೂರು ಕ್ಷೇತ್ರದ 5 ಜಿಲ್ಲೆಯಲ್ಲೂ ಸಹ ನಾವು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ಗೆಲ್ತು. ಗೆದ್ದ ನಂತರ ನಮಗೆ ಇವತ್ತೇನು ನಮ್ಮ ನಾಯಕರಂತ ಸಿದ್ದರಾಮಯ್ಯರು ಹಾಗೆ DK Shivakumar ನನಗೆ ಅವಕಾಶ ಮಾಡಿಕೊಟ್ರು. ಇವತ್ತು ನಾನು ಪ್ರೆಸೆಂಟಾಗಿ ಇವತ್ತೇನು ಅಧ್ಯಕ್ಷರಾಗಿದ್ದೀನಿ, ಇದಕ್ಕೆ ನನಗೆ ಕಾಂಗ್ರೆಸ್ ಪಾರ್ಟಿಯ DK Shivakumar ಸಾಹೇಬರು, ಸಿದ್ದರಾಮಯ್ಯವರು ನನಗೆ ಕೊಟ್ಟಿರೋ ಒಂದು ಅವಕಾಶ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
Yes sir. Sir, ಇನ್ನು ಈ ಒಂದು ರಾಜಕೀಯ ತಮ್ಮಿಂದ ಬಂತ ಅಥವಾ ತಮ್ಮ ಮನೆಯಿಂದ ಬಂತ, ಹೇಗೆ? ತಮ್ಮ ತಂದೆಯವರ ಕಾಲದಿಂದ ಇತ್ತ, ಹೇಗೆ? ತಮ್ಮಿಂದನ ಒಂದು ಸ್ಟಾರ್ಟ್ ಮಾಡಿದರೆ ಹೇಗೆ?
ಆ್ಯಕ್ಚುಲಿ ರಾಜಕಾರಣ ಇದೆಯಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಸಹ ರಾಜಕಾರಣದಲ್ಲಿಲ್ಲ. ನಮಗೆ ನಾನು ವ್ಯಾಪಾರ ಮಾಡ್ಕೊಬಂದ ನಂತರ ನಾನು ಜನಗಳ ಸೇವೆ ಮಾಡೋಕೆ ಒಂದು ಅವಕಾಶ ಬೇಕು ಅಂದಾಗ, ಯಾಕೆಂದ್ರೆ ನಾನು ವ್ಯಾಪಾರದಲ್ಲಿ ನಾನು ಏನೇ ಸಹಾಯ ಮಾಡಿದ್ರು ಅದು ನನ್ನ ಶಕ್ತಿ ಒಳಗಡೆನೇ ಮಾಡಬೇಕಾಗತ್ತೆ. ಅದೇ ರಾಜಕಾರಣದಲ್ಲಿ ನನಗೊಂದು ಅವಕಾಶ ಸಿಕ್ಕಿದರೆ ಸರ್ಕಾರದಂತ ಸಿಗುವಂಥ ಅವಕಾಶಗಳನ್ನು ನಮ್ಮ ಏನು ಈ ಸುತ್ತಮುತ್ತಿರುವಂಥ ಬಡ ಜನರಿಗಿರ್ಬೋದು ಮತ್ತು ಎಲ್ಲ ಸಮಸ್ಯೆಗಳಿಗೂ ಈ ಭಾಗದಲ್ಲಿ ಆ್ಯಕ್ಚುಲಿ ಮೊದಲಿಂದಲೂ ಸಹ ನಮ್ಮ ಚಿಕ್ಕಮಗಳೂರಲ್ಲಿ 5 ನದಿಗಳು ಹುಟ್ಟರು ಸಹ ನೀರಿಂದು ಸಮಸ್ಯೆ ಇತ್ತು. ನನಗೆ ಮೇಯ್ನ್ ಉದ್ದೇಶ ಇದ್ದು ನೀರಿನ ಸಮಸ್ಯೆನ ಈ ಭಾಗದಲ್ಲಿ 5 ನದಿ ಹುಟ್ಟಿದ್ರು ಸಹ ಕೆಳಭಾಗಕ್ಕೆ ಹೋದರೆ ಕುಡಿಯೋ ನೀರಿನ ಸಮಸ್ಯೆ ಇತ್ತು. ನಾನು 2018 ಚುನಾವಣೆ ಮಾಡೋ ಸ್ಪರ್ಧೆ ಮಾಡೋಕ್ಕೆ ಮುಂಚೆ 2 ವರ್ಷ ಸತತವಾಗಿ ಬರಗಾಲ ಬಂದ ನಂತರದಲ್ಲಿ ನನ್ನ ಕೈಯಲ್ಲಿ ಆದ ಒಂದು ಅವಕಾಶ ಸಿಕ್ಕಿದಂಥ ಸಮಯದಲ್ಲಿ ನಾನು ಆ ಭಾಗದಲ್ಲಿ ನೀರಿನ ನನಗೆ ಅನುಕೂಲ ಎಷ್ಟಿತ್ತು ಇದರಲ್ಲಿ ನಾನು ನೀರಿನ ಒಂದು ಅವಕಾಶ ಅವಶ್ಯಕತೆ ಯಾರಿಗಿತ್ತು ಅವರಿಗೆಲ್ಲ ನೀರಿನ ಒಂದು ಕೊಡೋ ವ್ಯವಸ್ಥೆನ ಮಾಡಿದ್ವಿ. ಬಟ್ ಅವಾಗ ನಾನು ಮನಗಂಡಿದ್ದೇನೆಂದರೆ, ಇದೆಲ್ಲ ಮಾಡಿದ್ರೆ ನಾವು ಶಾಶ್ವತವಾಗಿ ಪರಿಹಾರ ಕೊಡೋಕ್ಕಾಗೋದಿಲ್ಲ. ನಮಗೆ ರಾಜಕಾರಣದಲ್ಲಿ ಒಂದು ಶಕ್ತಿ ಬಂದು ನಾವು ಈ ಭಾಗದಲ್ಲಿ MLA ಆದರೆ ನಮಗೆ ಶಕ್ತಿ ಬರ್ತದೆ. ಆವಾಗ ವಿಧಾನಸಭೆಯಲ್ಲಿ ನಾವು ಕೂತ್ಕೊಂಡು ಕೇಳ್ಬೋದು, ನಮ್ಮ ಕ್ಷೇತ್ರಕ್ಕೆ ನೀರು ಬೇಕು, ನಮ್ಮ ಕ್ಷೇತ್ರದ ಸಮಸ್ಯೆ ಇದೆ, ಹಾಗಾಗಿ ನೀವು ನೀರು ಕೊಡಬೇಕು ಅನ್ನೋ ಕೇಳಿ ತರ್ಬೋದು ಅನ್ನೋ ಉದ್ದೇಶದಿಂದ ನಾನು ರಾಜಕಾರಣಕ್ಕೆ ಬಂದೆ. ಕಾರಣಾಂತರಗಳಿಂದ ನನಗೆ ಗೆಲುವು ಸಿಕ್ಕಿಲ್ಲ. ಮುಂದೆ ಅಂತೂ ನನಗೆ 100ಕ್ಕೆ 100% ವಿಶ್ವಾಸ ಇದೆ. ನನ್ನ ಚಿಕ್ಕಮಗಳೂರು ಕ್ಷೇತ್ರದ ಜನ ನನಗೆ ಕೈ ಬಿಡಲ್ಲ, ಮುಂದೆ ಒಂದಿನ ಅವಕಾಶ ಕೊಡ್ತಾರೆ ಅನ್ನೋ ಭರವಸೆ ನನಗಿದೆ.
Yes sir. Sir, ಅದೇ ರೀತಿ ತಾವು ಒಬ್ಬ ಕೃಷಿಕರಾಗಿ ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಬೆಂಗಳೂರು ಇದರಲ್ಲಿ ಕೂಡ ತಾವು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಸಂಸ್ಥೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ತಾವು ಮಾಡಿದ್ರಿ ಸರ್? ತಮ್ಮಿಂದ ಏನಾಗಿದೆ ಸರ್ ಕೆಲಸ ಇಲ್ಲಿ?
ಇವತ್ತು ಏನು ನಾನು ಇವತ್ತು ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮ ಇದರಲ್ಲಿದ್ದೀನಿ. ಇದರ ಮೂಲ ಉದ್ದೇಶನೇ ರೈತರಿಗೆ ಸಹಾಯ ಆಗಬೇಕು. ಯಾಕೆಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ 70% ನಮ್ಮ ಭಾರತ ದೇಶ ಕೃಷಿ ಅವಲಂಬಿತ ದೇಶವಾಗಿದ್ದರಿಂದ ರೈತರಿಗೆ ಅನುಕೂಲ ಆಗಬೇಕು ಅಂದರೆ ಅವ್ರು ಬೆಳೆದಂತಹ ಬೆಳೆಗಳಿಗೆ ಒಳ್ಳೆಯ ಬೆಲೆ ಸಿಗಬೇಕು. ಒಳ್ಳೆಯ ಬೆಲೆ ಸಿಗಬೇಕು ಅಂದರೆ ನಾವು ರೈತರು ಬೆಳೆದಂಥ ವಸ್ತುಗಳನ್ನು ಬೇರೆ ದೇಶಗಳಿಗೆ ರಫ್ತು ಮಾಡೋದಿರ್ಬೋದು. ಅದಾದ ನಂತರ ಅವರಿಗೆ ನಮ್ಮ ದೇಶದೊಳಗಡೆ ರಾಜ್ಯದೊಳಗಡೆ ಒಳ್ಳೆ ಮಾರ್ಕೆಟನ್ನು ವ್ಯವಸ್ಥೆ ಮಾಡಿದ್ರೆ ಮಾತ್ರ ಅವರಿಗೆ ಒಳ್ಳೆ ಬೆಲೆ ಸಿಗ್ತದೆ. ನಿಮಗೆ ಉದಾಹರಣೆಗೆ ಹೇಳೋದು, ಒಂದು ಕಲ್ಲಂಗಡಿಯನ್ನು ಕುಯ್ದು ನಾವು ಮಾರಿದರೆ KG 15 ರೂಪಾಯಿ ಹೋಗುತ್ತೆ. ಅದೇ ಕಲ್ಲಂಗಡಿಯನ್ನು ನಾವು ಕಟ್ಟು ಮಾಡಿ ಮಾರಿದ್ರೆ ಅದಕ್ಕೆ 100 ರೂಪಾಯಿ ಸಿಗುತ್ತೆ. ಮೇನ್ ಉದ್ದೇಶ ಏನು ಅಂದರೆ, ನಾವು ಆ ಒಂದು ಏನು ರೈತರು ಬೆಳೆದಂಥ ವಸ್ತುಗಳನ್ನು ಅದನ್ನು ನಾವು ಜನಗಳಿಗೆ ತಲುಪಿಸೋ ರೀತಿ ಇದೆಯಲ್ಲ, ಅದು ಮುಖ್ಯವಾಗಿರ್ತದೆ. ಇವತ್ತು ನಾವು ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮ ಸಂಸ್ಕರಣೆ ಮಾಡೋದು ಅಂದರೆ ಉದ್ದೇಶ ಅತಿ ಹೆಚ್ಚು ನಾವು ಉಗ್ರಾಣಗಳನ್ನು ಕಟ್ಟೋದು, ಕೋಲ್ಡ್ ಸ್ಟೋರೇಜಸ್. ಅದನ್ನು ಹೆಚ್ಚು ಮಾಡಿದಾಗ ರೈತರು ಬೆಳೆದಂಥ ವಸ್ತುಗಳನ್ನು ಬೆಲೆ ಕಡಿಮೆ ಇದ್ದಾಗ ಅದನ್ನು ತೊಗೊಂಡೋಗಿ ಶೇಖರಣೆ ಮಾಡಿ ಬೆಲೆ ಹೆಚ್ಚು ಬಂದಾಗ ಮಾರುವಂಥದ್ದು. ಅದಾದ ನಂತರ ಇವತ್ತು ಏನು PMFA ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಜನ ಸೇರಿ, ಎರಡೂ ಸರ್ಕಾರಗಳು ಸೇರಿ ಒಂದು ಸಹಾಯಧನವನ್ನು ನಾವು ಕೊಡ್ತೀವಿ. ಅದು ಹೇಗೆ ಅಂದರೆ, ಇವತ್ತು ಉದಾಹರಣೆಗೆ ಬೆಲ್ಲ ಬೆಳೆದಂಥ ರೈತ ಆ ಬೆಲ್ಲನ ಬೆಳೆದು ಮಾರಿದರೆ ಅವನಿಗೆ ಕಡಿಮೆ ಬೆಲೆ ಸಿಗುತ್ತೆ. ಅದನ್ನೇ ಅವನು ಪ್ಯಾಕಿಂಗ್ ಮಾಡಿ ಅದನ್ನು ನಾವು ಹೊರಗಡೆ ಎಕ್ಸ್ಪೋರ್ಟ್ ಮಾಡ್ಬೋದು, ಬೇರೆ ಕಡೆ ಕಳಿಸಿದ್ರೆ ಅವರಿಗೆ ಅದು 3 ಪಟ್ಟು ಜಾಸ್ತಿ ಸಿಗುತ್ತೆ. ನಮ್ಮದು ಉದ್ದೇಶನೇ ಅದೇನೆ, ಮೇಯ್ನು ರೈತ ಬೆಳೆದಂಥ ವಸ್ತುಗಳನ್ನು ಅವನು ಅದು ಬೆಳೆದಿಂದ ಅವನೇ ಸಹ ಒಂದು ಸಣ್ಣ ಉದ್ಯಮವನ್ನಾಗಿ ಪ್ರಾರಂಭ ಮಾಡಿದ್ರೆ ಅವರಿಗೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ರೈತ ನಮ್ಮಲ್ಲಿ ಹೆಚ್ಚು ಆರ್ಥಿಕವಾಗಿ ಒಂದು ಸಬಲೀಕರಣ ಆಗಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ನಮ್ಮ ಕೃಷಿ ಉತ್ಪನ್ನ ಸಂಸ್ಕರಣೆ ರಫ್ತು ನಿಗಮದಲ್ಲಿ ಅತಿ ಹೆಚ್ಚು ರೈತರಿಗೆ ಅನುಕೂಲ ಒಂದು ಅವಕಾಶಗಳಿದೆ, ಅದನ್ನು ಉಪಯೋಗಿಸ್ಕೋಬೇಕು. ಇವತ್ತೇನು 15 ಲಕ್ಷ ರೂಪಾಯಿ ಸಹಾಯಧನ ನಾವು ಕೊಡ್ತೀವಿ. ಯಾರು ಬೇಕಾದರೂ ಸಹ ಸಹಾಯಧನನ ತೊಗೋಬೋದು. ನಮ್ಮಲ್ಲಿ DRPs ಅಂತೇಳಿ ಇರ್ತಾರೆ, ಡಿಸ್ಟ್ರಿಕ್ಟ್ ರಿಸರ್ಚ್ ಪರ್ಸನ್ ಅಂತೇಳಿ. ಅವ್ರ ಮುಖಾಂತರ ಯಾರು ನಮಗೆ ಸಹಾಯಧನ ಬೇಕು ಅಂತಾರೆ ಅವ್ರ ಹತ್ರ ಅವರೇ ನೇರವಾಗಿ ಹೋಗ್ತಾರೆ. ಬ್ಯಾಂಕಲ್ಲಿ ಅದಕ್ಕೇನಿದೆ ಪ್ರೊಸೀಜರ್ ಇದೆ, ಬ್ಯಾಂಕಲ್ಲಿ ಲೋನ್ ಹಾಕಬೇಕು, ಲೋನ್ ಆದ ನಂತರ ನಾವು ಅಮೌಂಟನ್ನು ಬ್ಯಾಂಕಿಗೆ ಕೊಡುವಂಥದ್ದು. 3 ವರ್ಷ ಆದ ನಂತರ ಅದು ಅವರಿಗೆ ಏನು ನಮ್ಮ ಫಲಾನುಭವಿಗಳಿಗೆ ಸಿಗ್ತದೆ. ನಾವು ಏನು ಬ್ಯಾಂಕಿಗೆ ಸಬ್ಸಿಡಿ ಹಣನ ಕೊಡ್ತೀವಿ, ಅವತ್ತಿಂದ ಅವರ ಹಣಕ್ಕೆ ಬಡ್ಡಿ ಕಟ್ಟಾಗಿರೋದಿಲ್ಲ. ಇವತ್ತು 10 ಲಕ್ಷ ರೂಪಾಯಿ ಯಾವ್ದಾದ್ರು ಒಂದು ಅವರು ಉದ್ಯಮ ಸ್ಟಾರ್ಟ್ ಮಾಡಿದರೆ 5 ಲಕ್ಷನ ನಾವು ಕೊಡ್ತೀವಿ. 5 ಲಕ್ಷನ ಅದರಲ್ಲೂ 5 ಲಕ್ಷದಲ್ಲಿ ಇವರು ಬರೀ 50,000 ಕಟ್ಟಿದ್ರೆ ಸಾಕು, 4.5 ಲಕ್ಷ ಬ್ಯಾಂಕು ಅವರಿಗೆ ಲೋನ್ ಕೊಡ್ತದೆ. ಅದನ್ನು ಉದ್ಯಮನ ನಡೆಸ್ಕೊಂಡ್ರೆ ಅವರು ಒಬ್ಬರು ಉದ್ಯಮಿ ಆಗ್ತಾರೆ, ರೈತರು ಬೆಳೆದ ಒಳ್ಳೆ ಬೆಲೆ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಇವತ್ತು ಕೇಂದ್ರ ಸರ್ಕಾರ 35% ಮತ್ತು ನಮ್ಮ ರಾಜ್ಯ ಸರ್ಕಾರ 15% ಹೆಚ್ಚುವರಿಯಾಗಿ ಒಂದು ಟಾಪಪ್ಪನ್ನು ಕೊಡೋದ್ರಿಂದ ಇದು 50% ಸಹಾಯಧನ ಸಿಗುತ್ತೆ. ಇದನ್ನು ಉಪಯೋಗಿಸ್ಕೋಬೇಕು ಅನ್ನೋದು ನಾವೀಗ ಎಲ್ಲ ಕಡೆಯೂ ಸಹ ಇಡೀ ಜಿಲ್ಲೆಯಾದ್ಯಂತ ಇಡೀ ರಾಜ್ಯಾದ್ಯಂತ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಎಲ್ಲರೂ ಸಹ ಅದನ್ನು ಹೆಚ್ಚು ಹೆಚ್ಚು ಉಪಯೋಗಿಸ್ಕೊಂತಾರೆ, ತುಂಬ ಅನುಕೂಲ ಆಗ್ತಾಯಿದೆ ಅದರಿಂದ ಜನಗಳಿಗೆ. ನಮ್ಮ ಇಲಾಖೆಯೂ ಸಹ ರೈತರ ಪರ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇದೆ.
ಎಸ್ ಸರ್, ಈ ಲೋನನ್ನು ಯಾವ್ಯಾವ ಒಂದು ರೂಪದಲ್ಲಿ ಕೊಡ್ತಾ ಇದ್ದೀರಿ ಸರ್? ಯಾವುದಕ್ಕೆ ಪರ್ಫೆಕ್ಟ್ ಆಗಿ ಯಾವುದಕ್ಕೆ ಕೊಡ್ತಾ ಇದ್ದೀರಿ ಸರ್?
ನಮ್ಮ ರೈತ ಬೆಳೆಯುವ ಎಲ್ಲ ವಸ್ತುಗಳಿಗೂ ನಮ್ಮಲ್ಲಿ ಇವತ್ತೇನು ಮನುಷ್ಯ ತಿನ್ನೋಂಥ ಆಹಾರಗಳು ನಿಮಗೆ ಏನು ಪ್ರತಿಯೊಂದು ಕಾಫಿ ಪೌಡ್ರಿಂದ ಹಿಡಿದು ಅಕ್ಕಿ ಹಿಟ್ಟಿರ್ಬೋದು, ರಾಗಿ ಹಿಟ್ಟಿರ್ಬೋದು, ಜೋಳ ಇರ್ಬೋದು, ಅದಾದ ನಂತರ ನಿಮಗೆ ಬೆಲ್ಲ ಇರ್ಬೋದು, ಮತ್ತು ಐಸ್ ಕ್ರೀಮ್ಗಳಿರ್ಬೋದು, ಎಳನೀರು, ಯಾವುದು ಸಹ ಪ್ಯಾಕಿಂಗನ್ನು ಅವ್ರು ಏನು ಮಾಡಿ ಮಾರೋ ಅಂಥ ಪ್ರತಿ ವಸ್ತು ರೈತ ತಿನ್ನೋವಂಥದ್ದು ಇರ್ಬೋದು, ನಾವು ಪ್ರಾಣಿ ಮನುಷ್ಯರು ತಿನ್ನೋವಂಥದ್ದು ಇರ್ಬೋದು, ಪ್ರಾಣಿಗಳಿಗೆ ಹಾಕುವಂಥ ಆಹಾರ ಎಲ್ಲದಕ್ಕೂ ಸಹ ನಾವು ಈ ಸಹಾಯಧನವನ್ನು ಕೊಡ್ತೀವಿ. ಇವತ್ತು ಏನು ನಮ್ಮ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತಿಗಿಂದ ಸಹಾಯಧನ ತೊಗೊಂಡಂಥವ್ರು, ಇವತ್ತು ನಾನು ಈಗ 2 ತಿಂಗಳಿಂದ ನಾನು ಶಿಗ್ಗಾಂವ್ ಭೇಟಿ ಮಾಡಿದ್ದೆ. ಶಿಗ್ಗಾಂವ್ ಭೇಟಿ ಮಾಡಿದಾಗ ನಾವು ಅವರಿಗೆ ಏನು ನಮ್ಮ ಇಲಾಖೆಯಿಂದ ಎಕ್ಸ್ಪೋರ್ಟಿಗೆ ಇರೋ ಮಾಹಿತಿ ಇರ್ಬೋದು, ಮತ್ತು ಸಂಸ್ಕರಣೆ ಬಗ್ಗೆ ಹೇಗೆ ಮಾಡಬೇಕು ಅದನ್ನೆಲ್ಲ ಮಾಹಿತಿ ನಮ್ಮ ಇಲಾಖೆಯ ಅಧಿಕಾರಿಗಳು ಸಹ ನಾವು ಜೊತೆಗೆ ಹೋಗಿ ಅವ್ರನ್ನೆಲ್ಲ ಸಂಪರ್ಕಿಸಿ ನಾವು ಮಾಹಿತಿ ತೊಗೊಂಡು ಅವ್ರಿಗೆ ಸಹಾಯ ಮಾಡಿದ್ವಿ. ಇವತ್ತು ಅವರು ಅಮೇರಿಕಾ ದೇಶಕ್ಕೆ ಮೊನ್ನೆ 2 ತಿಂಗಳು ಹಿಂದೆ 2 ಕಂಟೈನರು ಅಮೇರಿಕಾ ದೇಶಕ್ಕೆ ರಫ್ತು ಆಗಿದೆ. ಏನಿವತ್ತು ಅವ್ರ ರೈತರು ಅವರೇ ಆದ ಪ್ರಾಡಕ್ಟ್ ಮಾಡೋಂಥದ್ದು, ಜೋಳದ ರೊಟ್ಟಿ ಇರ್ಬೋದು, ಮತ್ತು ಅದು ಕಡಲೆ ಶೇಂಗಾ ಬೀಜದ್ದು ಚಟ್ನಿ ಇರ್ಬೋದು, ಆ ಮಾಡಿದಂಥ ಎಲ್ಲ ಸಂಸ್ಕರಣೆ ವಸ್ತುಗಳನ್ನು 2 ಕಂಟೈನರು ಅಮೇರಿಕಕ್ಕೆ ರಫ್ತು ಮಾಡಿದ್ರು. ಅದಾದ ನಂತರ ಈ ಏನು ನಾನು ವಿಸಿಟ್ ಮಾಡಿದಾಗ ನುಗ್ಗೆಕಾಯಿನಲ್ಲಿ ನಿಮಗೆ ತುಂಬ ಒಂದು ಅನುಕೂಲಕರವಾದಂತಹ ನಮಗೆ ಬೇಕಾದಂಥ ಕ್ಯಾಲ್ಸಿಯಮು, ಪೊಟ್ಯಾಷಿಯಮ್ ಎಲ್ಲ ಸಿಗುತ್ತೆ. ಅವರು ಸಹ ದುಬೈಗೆ ಎಕ್ಸ್ಪೋರ್ಟ್ ಮಾಡೋರಿದ್ದಾರೆ, ಅವ್ರನ್ನೂ ಸಹ ನಾವು ಹೋಗಿ ಭೇಟಿಯಾಗಿದ್ವಿ. ಮತ್ತು ಬೆಳಗಾಂನಲ್ಲಿ ನಾವು 4 ಕಡೆ ಭೇಟಿ ಮಾಡಿದ್ವಿ. ಎಲ್ಲರೂ ಸಹ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲ ಕಡೆಗೂ ಸಹ ಎಕ್ಸ್ಪೋರ್ಟ್ನ ಮಾಡ್ತಾಯಿದ್ದಾರೆ. ಮತ್ತು ನಾನು ಒಂದು 4 ಏನು ಇದಿದೆ ಕೊಬ್ಬರಿ ಎಣ್ಣೆನ ಮಾಡಿ ಮಾರೋ ಅಂಥದ್ದಿರ್ಬೋದು, ಶೇಂಗಾ ಎಣ್ಣೆ ಮಾಡಿ ಮಾರೋ ಅಂಥದ್ದಿರ್ಬೋದು, ಮತ್ತು ಚಾಕ್ಲೇಟ್ಸನ್ನು ಮಾಡಿ ಮಾರೋದು, ಐಸ್ ಕ್ರೀಮ್ಸು ಪ್ರತಿಯೊಂದು ಸಹ ಅವರು ಅವ್ರ ಪ್ರಾಡಕ್ಟನ್ನು ತಯಾರು ಮಾಡಿ ಎಲ್ಲ ಕಡೆಯೂ ಮಾರ್ಕೆಟಿಂಗ್ ಮಾಡ್ತಾರೆ. ನಮ್ಮಲ್ಲಿ ಏನು ಬೆಂಗಳೂರಿನಲ್ಲಿ ಈ ಬಾರಿ ನಡೆದಂಥ ಸಿರಿಧಾನ್ಯ ಮೇಳದಲ್ಲಿ ಅವರೆಲ್ಲ ಏನು ನಮ್ಮ PMFIಯಿಂದ ಮತ್ತು ನಮ್ಮ ಕೆಪೆಕ್ ನಿಗಮದಿಂದ ತಾಂಡಂಥವ್ರು ಎಲ್ಲರೂ ಸಹ ಅವತ್ತು ಅವ್ರು ಮಾಡಿದಂಥ ವಸ್ತುಗಳನ್ನೆಲ್ಲ ಸಹ ಅಲ್ಲಿ ತೋರಿಸ್ಲಿಕ್ಕೆ ಜನಕ್ಕೋಸ್ಕರ ಅಂಗಡಿಗಳನ್ನು ಸಹ ಮಾಡಿ ಅಲ್ಲಿ ತೋರಿಸೋ ಒಂದು ವ್ಯವಸ್ಥೆನೂ ಸಹ ಅವರು ಮಾಡಿದರು. ಇಡೀ ರಾಜ್ಯದಲ್ಲಿ ಇದುವರೆಗೆ ನಾವು 2,500 ಜನಕ್ಕಿಂತ ಹೆಚ್ಚು ಜನ ಫಲಾನುಭವಿಗಳಿಗೆ ನಾವು ಸಹಾಯಧನ ಕೊಟ್ಟಿದ್ದೀವಿ. ಮುಂದಿನ ವರ್ಷ 2025-26ಕ್ಕೆ 5,000 ಜನಕ್ಕಿಂತ ಹೆಚ್ಚು ಜನಕ್ಕೆ ನಾವು ಈ ಒಂದು ಸಹಾಯಧನ ಕೊಡಬೇಕು ಅಂತೇಳಿ ಒಂದು ಪ್ರಾಜೆಕ್ಟ್ನ ನಾವು ಮಾಡ್ಕೊಂಡಿದ್ದೀವಿ. ಹಿಂದೆ ಸಹ ಸ್ವಲ್ಪ ನಮ್ಮಲ್ಲೂ ಸಹ ವ್ಯತ್ಯಾಸ ಇತ್ತು, ಸ್ವಲ್ಪ ಏನು ಸಹಾಯಧನ ತಲುಪೋದು ಲೇಟ್ ಆಗ್ತಿತ್ತು, ಅದು ಸ್ವಲ್ಪ ಜನಕ್ಕೆ ತೊಂದರೆ ಆಗಿತ್ತು. ಇವತ್ತು ಅದೆಲ್ಲ ತೊಂದರೆನ ನಿವಾರಣೆ ಮಾಡಿ ಏನು ವಿತಿನ್ 3 ಮಂತ್ಸ್ ಒಳಗಡೆ ಪ್ರತಿಯೊಬ್ಬರು ಏನು ಸಹಾಯಧನ ತೊಗೊಂಡಂಥವ್ರಿಗೆ ತಲುಪಿಸೋ ವ್ಯವಸ್ಥೆನ ನಾವು ಮಾಡಿದ್ದೀವಿ. ನಾವು ಎಲ್ಲ ಕಡೆಯೂ ವಿಸಿಟ್ ಮಾಡ್ತಾಯಿದ್ದೀವಿ. ಬಟ್ ತುಂಬ ಚೆನ್ನಾಗಿ ಎಲ್ಲ ನಡೀತಾ ಇದ್ದಾವೆ. ಸಣ್ಣ ಸಣ್ಣ ಉದ್ಯಮಗಳು ಇವತ್ತು ಇಡೀ ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಈಗ ನಾವು 3 ವರ್ಷದಿಂದ 10,000 ಉದ್ಯಮಗಳು ಸ್ಟಾರ್ಟ್ ಆಗಿದೆ, ಆಹಾರ ಉತ್ಪನ್ನಗಳ ಉದ್ಯಮಗಳು. ಇನ್ನು ಮುಂದಿನೂ ಸಹ ನಾವು 2025-26ರಲ್ಲಿ 5,000 ನಾವು ಉದ್ಯಮಗಳನ್ನ ಮಾಡಬೇಕು ಅನ್ನೋ ಗುರಿನ ಇಟ್ಕೊಂಡಿದ್ದೀವಿ. ಅದಾದ ನಂತರ ನಮ್ಮಲ್ಲಿ ಇವತ್ತೇನು ಕೆಪೆಕ್ನಿಂದ ನಾವು 7 ಕೋಲ್ಡ್ ಸ್ಟೋರೇಜ್ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಇನ್ನೂ 6-7 ಕಡೆ ಕೋಲ್ಡ್ ಸ್ಟೋರೇಜ್ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಸಹ ಇಟ್ಕೊಂಡಿದ್ದೀವಿ. ಅದಾದ ನಂತರ ನಮಗೆ ಏನು ಏರ್ಪೋರ್ಟ್ ಹತ್ತಿರದಲ್ಲಿ ಪೂಜೆನಹಳ್ಳಿ ಅಂತೇಳಿ ಒಂದು ಪ್ಯಾಕ್ ಹೌಸ್ ಇದೆ. ಅಲ್ಲಿ ರೈತ ಬೆಳೆದು ತಂದಂಥ ವಸ್ತುಗಳನ್ನು, ಹಣ್ಣುಗಳಿರ್ಬೋದು, ತರಕಾರಿಗಳಿರ್ಬೋದು, ಅವುಗಳನ್ನು ವಿಂಗಡಣೆ ಮಾಡಿ ಹೊರ ದೇಶಗಳಿಗೆ ಕಳಿಸ್ಲಿಕ್ಕೆ ಏನು ಫೆಸಿಲಿಟಿ ಬೇಕು, ಹೈಟೆಕ್ ಫೆಸಿಲಿಟಿನ ನಾವು ಮಾಡಿದ್ದೀವಿ. ಅದನ್ನು ಯಾರು ಬೇಕಾದರೂ ಉಪಯೋಗಿಸ್ಕೋಬೋದು. ಇವತ್ತು ಎಕ್ಸ್ಪೋರ್ಟು ನಿಮಗೆ ಮೊನ್ನೆ ನಾವು ಜಪಾನಿಗಿರ್ಬೋದು, ಮತ್ನಂತರ ಅಮೇರಿಕಾಗೆ ಮತ್ತು ದುಬೈಗೆಲ್ಲ ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಈಗಲೂ ಸಹ ವರ್ತಕರು ಸಹ ಬಂದ್ ಮಾಡ್ಬೋದು, ರೈತರು ಬೆಳೆದಂಥವ್ರು ನಾವು ಕಳಿಸ್ತೀವಿ ಅನ್ನೋ ನಾವು ಅದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಅವರು ಸಹ ರೈತರು ಅದನ್ನು ಉಪಯೋಗ ಪಡ್ಕೋಬೋದು ಅಂತೇಳಿ ಹೇಳ್ಬೇಕು ಬಯಸ್ತೀನಿ ನಾನು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಚಿಕ್ಕಮಗಳೂರು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ APMCಲಿ ಕೂಡ ತಾವು 10 ವರ್ಷ ಕಾಲ ಮಾಜಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಸಂಸ್ಥೆಯಲ್ಲಿ, ಈ ಒಂದು APMCಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ರೈತರಿಗೋಸ್ಕರ ಕೆಲಸ ಕಾರ್ಯಗಳಾಗಿದೆ ಸರ್?
ಇವತ್ತು ನಾನು Chikkamagaluru APMC ಪ್ರಾರಂಭ ಆದಮೇಲೂ ಸಹ ನಾನು ಅಲ್ಲಿ ವ್ಯಾಪಾರನ ಮಾಡ್ತಾಯಿದ್ದೀನಿ. ನಾನು Chikkamagaluru APMCಯಲ್ಲಿ ನಿರ್ದೇಶಕನಾದ ನಂತರ ನಮ್ಮ ಮಾರ್ಕೆಟ್ನಲ್ಲಿ ಡೆವಲಪ್ಮೆಂಟ್ ವರ್ಕು, ನಮ್ಮ ಏನು ಮಾರ್ಕೆಟ್ನಲ್ಲಿ ರೈತ ತಂದಂತಹ ಬೆಳೆಗಳಿಗೆ ಒಳ್ಳೆ ಬೆಲೆಯನ್ನು ಕೊಡಿಸುವಂಥ ವ್ಯವಸ್ಥೆ, ಮತ್ತು ಏನು ವರ್ತಕರಿಂದ ಕೆಲವೊಂದು ಸಲ ಹಣ ಕೊಡೋದು ವ್ಯವಸ್ಥೆ ಲೇಟಾಗಿರುವಾಗ ಅವರಿಗೆ ಅವರ ಸಮಯಕ್ಕೆ ಕರೆಕ್ಟಾಗಿ ಹಣವನ್ನು ಕೊಡಿಸುವ ಒಂದು ವ್ಯವಸ್ಥೆ, ಮತ್ತು ಏನು ನಮ್ಮ APMC ಒಳಗಡೆ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ರಸ್ತೆಗಳ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಎಲ್ಲ ಮೂಲಭೂತ ಸೌಕರ್ಯಗಳು ಸಹ ನಮ್ಮ ಅವಧಿಯಲ್ಲಿ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಯಾವುದೇ ಸಹ ತೊಂದರೆ ಆಗದಂಗೆ ನಾವು ನಿರ್ದೇಶಕ ಆದ ಸಮಯದಲ್ಲೂ ಇವಾಗಲೂ ಸಹ ನಮ್ಮಲ್ಲಿ ರೈತರಿಗೂ ಸಹ ವರ್ತಕರಿಗೂ ಸಹ ಯಾವುದೇ ತೊಂದರೆ ಆಗಬಾರ್ದು. ಎಲ್ಲರೂ ಸಹ ನಾವು ತುಂಬ ರೈತ ಇರ್ಬೋದು ಮತ್ತು ವರ್ತಕ ಇರ್ಬೋದು, ಇಬ್ಬರೂ ಸಹ ತುಂಬ ಅವರಿಗೆ ಸಂಬಂಧ ಏನು ತುಂಬ ಚೆನ್ನಾಗಿದೆ. ಯಾವುದೇ ಸಹ ನಮ್ಮ ಮಾರ್ಕೆಟ್ನಲ್ಲಿ ಸಮಸ್ಯೆ ಏನೂ ಇಲ್ಲ. ಆ ಸಮಸ್ಯೆ ಬಂದರೆ ಆ ತಕ್ಷಣ ನಾವು ಹೋಗಿ ಆ ಪರಿಹಾರ ಮಾಡಲಿಕ್ಕೆ ನಾವು ಕ್ರಮನ ತಗೊಳ್ತೀವಿ.
Yes sir. Sir, ಇನ್ನು ಗೋಡೌನ್ ಸಮಸ್ಯೆಗಳಾಗಿರ್ಬೋದು, ಕೋಲ್ಡ್ ಸ್ಟೋರೇಜ್ ಸಮಸ್ಯೆಗಳನ್ನಾಗಿರ್ಬೋದು, ಯಾವ ರೀತಿ ನಿವಾರಣೆಯನ್ನು ಮಾಡಿದಿರಿ ಸರ್?
ಇವತ್ತು ನಮ್ಮ ಚಿಕ್ಕಮಗಳೂರಲ್ಲಿ ನಮಗೊಂದು ಸಮಸ್ಯೆ ಇದೆ. ಯಾಕೆಂದರೆ ನಾವು ರಾಜ್ಯದಲ್ಲಿ ಎಲ್ಲ ಕಡೆ ಸಹ ಕೋಲ್ಡ್ ಸ್ಟೋರೇಜ್ ಉಗ್ರಾಣಗಳನ್ನು ಮಾಡಿದ್ದೀವಿ, ನಮ್ಮ ಚಿಕ್ಕಮಗಳೂರಿನಲ್ಲಿ ಇನ್ನೂ ಆಗಿಲ್ಲ. ಇವತ್ತು ನಾನು ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರಿಗೆ ಹಾಗೆ DK Shivakumar ಸಾಹೇಬರಿಗೆ ಮತ್ತು ನಮ್ಮ ಕೃಷಿ ಸಚಿವರು, ಇವತ್ತೇನು ನಾನು ಕೆಪೆಕ್ ಸಂಸ್ಥೆಯಲ್ಲಿ ಅಧ್ಯಕ್ಷ ಇದ್ದೀನಿ, ಆ ಒಂದು ಅಧ್ಯಕ್ಷ ಆ ಒಂದು ಇದರಲ್ಲಿ ನಮಗೆ ಚೆಲುವರಾಯಸ್ವಾಮಿಯವರು ಮಂತ್ರಿಗಳಾಗಿರ್ತಾರೆ. ಅವರು ನಾವು ಕೇಳಿದಂಥ ಎಲ್ಲದಕ್ಕೂ ನಾವೇನು ಕೇಳಿದ್ರು ಓಕೆ ಮಾಡೋಣ ಅಂತ ಹೇಳಿದರೆ, ಇವತ್ತು ನಾನು ಚಿಕ್ಕಮಗಳೂರಿಗೆ ಅವರಿಗೆ ನಮ್ಮ ಚಿಕ್ಕಮಗಳೂರು ಒಂದು ಕೋಲ್ಡ್ ಸ್ಟೋರೇಜ್ ಬೇಕಂತ ಕೇಳಿದ್ದೀನಿ. ಅದಕ್ಕೆ ಆಯಿತು ಮಾಡಿಸೋಣ ಅಂತೇಳಿ ಅವರು ಅದಕ್ಕೆ ಅನುದಾನ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿಗಳು ಸಹ ನಮಗೆ 4 ಎಕರೆ ಜಾಗನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದೆ ಇನ್ನೊಂದು 2-3 ತಿಂಗಳಲ್ಲಿ ನಾವು ಕೋಲ್ಡ್ ಸ್ಟೋರೇಜ್ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಅವಧಿಯಲ್ಲಿ ಚಿಕ್ಕಮಗಳೂರಿನಲ್ಲಿ ಒಂದು ಸುಸಜ್ಜಿತವಾದ ಒಂದು ಪ್ಯಾಕ್ ಹೌಸು, ಕೋಲ್ಡ್ ಸ್ಟೋರೇಜನ್ನು ನಾವು ಪ್ರಾರಂಭ ಮಾಡ್ತೀವಿ.
Yes sir. Sir, ಇನ್ನು ಕರ್ನಾಟಕ ಸರ್ಕಾರದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ತಂದಂಥ 5 ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಜನರ ಅಭಿಪ್ರಾಯ ಹೇಗಿದೆ ಸರ್?
ಸರ್, ಇವತ್ತು ಕಾಂಗ್ರೆಸ್ಸಿನ ಉದ್ದೇಶ ಇದ್ದಿದ್ದು ಬಡವರಿಗೆ ಮತ್ತು ಏನು ಕೂಲಿ ಕಾರ್ಮಿಕರಿಗೆ ಅವರಿಗೆಲ್ಲ ಕಷ್ಟ ಆಗಬಾರ್ದು ಅನ್ನೋ ಉದ್ದೇಶದಿಂದಲೇ 5 ಗ್ಯಾರಂಟಿಗಳನ್ನು ತಂದಿದ್ದು. ಇವತ್ತು ಯಾಕೆಂದರೆ ನಿಮಗೆ ಗೊತ್ತಿದೆ, ಕೇಂದ್ರ ಸರ್ಕಾರ ಸಿಲಿಂಡರ್ ಬೆಲೆ ಏರಿಸಿರೋಂತಿರ್ಬೋದು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸೋದು, ಎಲ್ಲ ಆಹಾರ ಧಾನ್ಯಗಳ ಬೆಲೆ ಇರೋದ್ರಿಂದ, ಯಾಕೆಂದರೆ ಶ್ರೀಮಂತರು ದುಡ್ಡಿರ್ತಾರೆ, ಅವ್ರಿಗೆ 5,000 10,000 ಲೆಕ್ಕಕ್ಕೆ ಬರೋದಿಲ್ಲ, ಬಡವರಿಗೆ 1,000 2,000 ಲೆಕ್ಕ ಆಗಿರ್ತದೆ. ಅದಕ್ಕೆ ಇವತ್ತು ಏನು 2,000 ನಾವು ಮಹಿಳೆಯರಿಗೆ ಕೊಡುವಂಥ ಏನು ಸಹಾಯಧನ, ಅದು ಅವರಿಗೆ ಗ್ಯಾಸ್ ತಗೊಳ್ಳಿಕ್ಕಿರ್ಬೋದು, ಮತ್ತು ಸಣ್ಣ ಸಣ್ಣ ಏನು ಬೆಲೆ ಏರಿಕೆಯಿಂದ ಅವ್ರಿಗೆ ತೊಂದರೆ ಆಗುವಂಥ ಮನೆಗೆ ಬೇಕಂಥ ದಿನಸಿ ವಸ್ತುಗಳನ್ನು ತರಲಿಕ್ಕೆ ಅವ್ರಿಗೆ ಅನುಕೂಲ ಆಗ್ತಾಯಿದೆ. ಮತ್ತು ಇವತ್ತು ಕರೆಂಟ್ ಬಿಲ್ಲು ಅಷ್ಟೇ, ಯಾಕೆಂದರೆ ಈಗ ದೊಡ್ಡವ್ರು ಕರೆಂಟ್ ಬಿಲ್ ಕಟ್ಬಿಡ್ತಾರೆ, ಬಡವರು ಕರೆಂಟ್ ಬಿಲ್ ಕಟ್ಟಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ 200 ಕಿಲೋವ್ಯಾಟು ಅವರಿಗೆ ಒಂದು ಉಳಿಸಿ ಅವರಿಗೆ ಬದುಕು ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರ್ತದ್ದು. ಆಮೇಲೆ ತುಂಬ ಜನ ದೇವಸ್ಥಾನಗಳಿಗೆ ಇನ್ನೊಂದು ಕಡೆಗೆ ಹೋಗಬೇಕು ಅಂತೇಳಿ ಮಹಿಳೆಯರಿಗೆ ಆಸೆ ಇರುತ್ತೆ, ಕೆಲವೊಂದು ಕಡೆ ಅವರಿಗೆ ಹೋಗಲಿಕ್ಕೆ ಶಕ್ತಿ ಇರೋದಿಲ್ಲ. ಇವತ್ತು ಅದಕ್ಕೆ ರಾಜ್ಯ ಸರ್ಕಾರ ಏನು ಸ್ತ್ರೀ ಶಕ್ತಿ ಯೋಜನೆಯನ್ನು ಮಾಡಿ ಏನು ಮಹಿಳೆಯರು ಇಡೀ ರಾಜ್ಯದಲ್ಲಿ ದೇವಸ್ಥಾನಗಳಿಗಿರ್ಬೋದು, ಅವರಿಗೆ ಸಂಬಂಧಿಕರ ಮನೆಗಳಿರ್ಬೋದು, ಎಲ್ಲಿಗಾದರೂ ಹೋಗಲಿಕ್ಕೆ ಆರಾಮಾಗಿ ಬರೋಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಇವತ್ತು ಏನು ಯುವಕರಿಗೆ ಯುವ ನಿಧಿಯಲ್ಲಿ 1,500 ರೂಪಾಯಿ ಡಿಪ್ಲೊಮಾ ಹೋಲ್ಡರ್ಗೆ ಮತ್ತು 3,000 ರೂಪಾಯಿ ಒಂದು ಕೊಡ ಯೋಜನೆಯನ್ನು ಮಾಡ್ಕೊಂಡಿದ್ದಾರೆ. ಉದ್ಯೋಗ ಸಿಗುವವರೆಗೂ ಒಂದು ಕೊಡೋ ವ್ಯವಸ್ಥೆಯನ್ನು ಮಾಡೋಂಥದ್ದು. ಮತ್ತು ನಾನು ಯುವಕರಲ್ಲೂ ಮನವಿ ಮಾಡ್ತೀನಿ, ಸರ್ಕಾರನೇ ಎಲ್ಲರಿಗೂ ಕೆಲಸ ಕೊಡಬೇಕು ಅಂದರೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಇವತ್ತು ನಾವೇನು ಹೇಳಿದ್ವಿ, ಕೆಪೆಕ್ ಸಂಸ್ಥೆಯಿಂದ ಸ್ವ ಉದ್ಯೋಗ ಮಾಡೋರಿಗೆ ನಾವು ಬ್ಯಾಂಕಿಂದ ಸಾಲ ಕೊಡಿಸಿ ನಾವು ಸಹಾಯಧನ ಕೊಟ್ಟು ಮಾಡ್ತೀವಿ. ಇದನ್ನು ಉಪಯೋಗಿಸ್ಕೊಂಡು ಯುವಕರು ಮುಂದೆ ಬಂದು ಸಣ್ಣ ಸಣ್ಣ ಉದ್ಯಮನ ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ಸರ್ ಇವತ್ತು ನಿಮ್ಮಲ್ಲಿ ಈ ಮನವಿ ಮಾಡ್ಕೊಳ್ತಾ, ಇವತ್ತು ನಮ್ಮಲ್ಲಿ ಏನು ಚಿಕ್ಕಮಗಳೂರಿನಲ್ಲಿ ಈ ಕೆಲವೊಂದು ಯೋಜನೆಗಳಿನ್ನೂ ಬಾಕಿ ಇದೆ. ಮುಂದಿನಲ್ಲಿ ನಮ್ಮ ಸರ್ಕಾರ ಆ ಎಲ್ಲ ಯೋಜನೆಗಳನ್ನು ಪೂರ್ಣ ಮಾಡಲಿಕ್ಕೆ ಏನು ಬೇಕಾಗುತ್ತೆ ಸಹಾಯ ಅದನ್ನೆಲ್ಲ ಮಾಡುತ್ತೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಏಕೆಂದರೆ ನಾನು ಹಿಂದಿಂದ ನೋಡ್ಕೊ ಬರ್ತೀನಿ, ನಾವು ಸಹ ಬಡ ಕುಟುಂಬದಿಂದ ಬಂದಂಥವ್ರು. ನಮ್ಮ ಮನೇಲಿ ಹೊಟ್ಟೆ ತುಂಬ ಊಟ ಮಾಡೋಕ್ಕೆ ರಾಗಿ ಸಿಕ್ತಿತ್ತು, ರಾಗಿ ರೊಟ್ಟಿ, ರಾಗಿ ಮುದ್ದೆ, ಅಂಬಳೆ ಎಲ್ಲ ಸಿಕ್ತಿತ್ತು. ಹಿಂದೆ ನಾವು ಅನ್ನ ಊಟ ಮಾಡಬೇಕು ಅಂದರೆ ನಮಗೂ ಕಷ್ಟ ಇತ್ತು. ಇವತ್ತಿನ ಕಾಲದಲ್ಲಿ ಯಾರೇ ಒಬ್ಬ ರೈತ ಇರ್ಬೋದು, ಕೂಲಿ ಮಕ್ಕಳು ಹಸಿವಿನಿಂದ ಇರಬಾರ್ದು ಅನ್ನೋ ಉದ್ದೇಶದಿಂದ ಸಿದ್ದರಾಮಯ್ಯವರ ಒಂದು ಸರ್ಕಾರ, ಇವತ್ತು ನಮ್ಮ ಸರ್ಕಾರ ಅನ್ನಭಾಗ್ಯ ಯೋಜನೆ ಮಾಡಿ ಪ್ರತಿಯೊಬ್ಬರಿಗೂ 10 kg ಒಂದು ಅಕ್ಕಿಯನ್ನು ಕೊಡುವಂಥ ವ್ಯವಸ್ಥೆ ಮಾಡಿ ಇವತ್ತು ಅದರಿಂದ ಯಾರೂ ಸಹ ಉಪವಾಸ ಮಲಗೋದಿಲ್ಲ, ಎಲ್ಲರೂ ಸಹ ಹೊಟ್ಟೆ ತುಂಬ ಊಟ ಮಾಡಿ ಮಲಗೋ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ಏನು 5 ಗ್ಯಾರಂಟಿ, ಪಂಚ ಗ್ಯಾರಂಟಿಯಿಂದ ಬಡವರು, ಕೂಲಿ ಕಾರ್ಮಿಕರು, ಜನಗಳ ಬದುಕು ಹಸಿನಾಗಿದೆ. ಇದರಿಂದ ಇವತ್ತೇನು ಎಲ್ಲರೂ ಜನ ಮಾತಾಡ್ತಾರೆ, ಇದರಿಂದ ಸರ್ಕಾರಕ್ಕೆ ಹೊರೆಯಾಗತ್ತೆ. ಸರ್ಕಾರಕ್ಕೆ ಹೊರೆಯಾಗಂಥದ್ದು ಏನಿಲ್ಲ. ಇವತ್ತು ನಾವು ಕೊಡುವಂಥ 50,000 ಕೋಟಿ ದುಡ್ಡನ್ನು ಜನ ಮತ್ತೆ ವಾಪಸ್ ಖರ್ಚು ಮಾಡ್ತಾರೆ, ರೊಟೇಷನ್ ಆಗ್ತಾನೆ ಇರ್ತದೆ. ಹಾಗಾಗಿ ನಾವು ಕೊಟ್ಟಂಥ ದುಡ್ಡು ಮತ್ತೆ ನಮಗೇನೆ ರಿಟರ್ನ್ ಆದಾಯ ರೂಪದಲ್ಲಿ ಬರ್ತದೆ, ಜನಗಳು ಸಹ ಹೋಗ್ತಾ ಇರ್ತದೆ. ನಾವು ಬಡವರಿಗೆ ಕೊಟ್ಟರೆ ಯಾವತ್ತೂ ಸಹ ದೇಶ ಇರ್ಬೋದು, ಮತ್ತು ರಾಜ್ಯ ಇರ್ಬೋದು, ಊರಿರ್ಬೋದು, ಹಸಿದವನಿಗೆ ಕೊಟ್ಟರೆ ಯಾವತ್ತೂ ಸಹ ಹಾಳಾಗಲ್ಲ ಅನ್ನೋದು ನಾನು ಹೇಳಿಕ್ಕೆ ಬಯಸ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಚಿಕ್ಕಮಗಳೂರು ಇನ್ನೂ ಅಭಿವೃದ್ಧಿ ಆಗಬೇಕಾದ್ರೆ ಈ ಒಂದು ಭಾಗದಲ್ಲಿ ಏನೇನು ಕೆಲಸ ಕಾರ್ಯಗಳು ಆಗಬೇಕಾಗಿದೆ ಸರ್ ಸರ್ಕಾರದಿಂದ?
ಸರ್, ಇವತ್ತು ಚಿಕ್ಕಮಗಳೂರಿನಲ್ಲಿ 4 ಬಾರಿ CT ರವಿಯವರು ಶಾಸಕರಾಗಿದ್ದರು. ಅದು ಹಿಂದೆ 3 ಬಾರಿ ಸಗೀರ್ ಅಹಮದ್ ಶಾಸಕರಾಗಿದ್ದರು. ಇದು ಚಿಕ್ಕಮಗಳೂರು ಒಂದು ಸಣ್ಣ ಕ್ಷೇತ್ರ. ಹಾಗಾಗಿ ನಮ್ಮ ಒಂದು ಚಿಕ್ಕಮಗಳೂರು ಕ್ಷೇತ್ರನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅವರವ್ರ ಅವಧಿಯಲ್ಲಿ ಏನೇನು ಬೇಕೋ ಆ ಪ್ರಯತ್ನ ಅವ್ರು ಮಾಡಿದ್ದಾರೆ. ಒಟ್ಟು ನಮ್ಮ ಕನಸು ಬೇರೆ ಇದೆ. ಚಿಕ್ಕಮಗಳೂರು ನಾವು ಆ ಕನಸು ಕಾಣ್ತಾಯಿದ್ದೀವಿ, ಈ ರೀತಿ ಚಿಕ್ಕಮಗಳೂರು ಇರಬೇಕು ಅಂತ. ಆ ಕನಸಾಗಬೇಕು ಅಂದರೆ ನಮಗೊಂದು ಅವಕಾಶ ಸಿಕ್ಕಿದರೆ ಅದನ್ನು ಮಾಡಲಿಕ್ಕಾಗೋದು. ಮುಂದೆ ನಾನು ಯಾವಾಗಲೂ ಸಹ ಹೇಳಿದೆ, ಈಗಲೂ ಹೇಳ್ತೀನಿ, ಮುಂದೆ ನಮ್ಮ ಚಿಕ್ಕಮಗಳೂರಿನ ಜನ ನನಗೊಂದು ಅವಕಾಶನ ಮಾಡಿಕೊಡ್ತಾರೆ. ಮಾಡಿಕೊಟ್ಟಂಥ ಸಂಬಂಧದಲ್ಲಿ ನಾನು ಚಿಕ್ಕಮಗಳೂರು ನನ್ನ ಕನಸು ಏನಿದೆ, ಚಿಕ್ಕಮಗಳೂರಲ್ಲಿ ನಮ್ಮ ಕನಸಿರೋದೇ ಮೂಲಭೂತ ಸೌಕರ್ಯಗಳು. ಯಾವುದೇ ಒಬ್ಬ ವ್ಯಕ್ತಿ ನಗರಸಭೆಗೆ ಹೋದರೆ ಅವನಿಗೆ ಯಾವುದೂ ಸಹ ಅಡಚಣೆ ಇಲ್ದಲೇ ಕೆಲಸ ಆಗಬೇಕು. ಒಂದು ತಾಲೂಕು ಆಫೀಸಿಗೆ ಹೋದರೆ ಅವನಿಗೆ ಯಾವುದೇ ತೊಂದರೆ ಇಲ್ದಂಗೆ ಕೆಲಸ ಆಗಬೇಕು. ಮತ್ತು ಅದಾದ ನಂತರ ಎಲ್ಲಿ ಎಲ್ಲ ಅಧಿಕಾರಿ ವರ್ಗದಾಗ ಎಲ್ಲೂ ಸಹ ಹೋದರೆ ಅವನಿಗೆ ಯಾವುದೇ ಅಡೆತಡೆ ಕೆಲಸ ಆಗಬೇಕು. ಮತ್ತು ಹಾಸ್ಪಿಟಲಿಗೆ ಹೋದರೆ ಅವನಿಗೆ ಯಾವುದೇ ತೊಂದರೆ ಇಲ್ದಂಗೆ ಅವನಿಗೆ ಎಲ್ಲ ಸೌಕರ್ಯಗಳು ಸಹ ಸಿಗುತ್ತೆ. ಇವತ್ತು ಚಿಕ್ಕಮಗಳೂರು ಮೆಡಿಕಲ್ ಹಾಸ್ಪಿಟ್ಲ್ ಆದರೂ ಸಹ ಇನ್ನೂ ಸಹ ನಮ್ಮ ಚಿಕ್ಕಮಗಳೂರಿನಲ್ಲಿ ಹೆಚ್ಚು ಯಾವ್ದಾದ್ರು ಒಂದು ದೊಡ್ಡ ಪ್ರಮಾಣದ ಕಾಯಿಲೆ ಬಂತು ಅಂದರೆ ಮಂಗಳೂರಿಗೆ ಇಲ್ಲ ಬೆಂಗಳೂರಿಗೆ ಕಳಿಸ್ತಾರೆ. ಆ ವ್ಯವಸ್ಥೆ ಆಗಬಾರ್ದು. ನಮ್ಮ ಚಿಕ್ಕಮಗಳೂರಲ್ಲಿ ಮೆಡಿಕಲ್ ಕಾಲೇಜ್ ಹಾಕಿ ಅದಕ್ಕೆ 500 ಕೋಟಿ ದುಡ್ಡು ತಗೊಬಂದರೂ ಸಹ ಇನ್ನೂ ಬೇರೆ ಜಿಲ್ಲೆಗೆ ಬೇರೆ ರಾಜ್ಯಕ್ಕೆ ಹೋಗಬೇಕು ಅಂತ ಪರಿಸ್ಥಿತಿ. ಇದೆಲ್ಲ ಸರಿಯಾಗಬೇಕಾಗ್ತದೆ. ನಮ್ಮ ಸರ್ಕಾರ ಅದಕ್ಕೆ ಬದ್ಧವಾಗಿದೆ. ಇವತ್ತು ಗೆದ್ದಿರೋಂಥವ್ರು ಅದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಇನ್ನೂ ಸಹ ಹೆಚ್ಚು ಹೆಚ್ಚು ಆಗೋವಂಥ ಅವಶ್ಯಕತೆ
ಶಿಕ್ಷಣ ರಂಗದಲ್ಲೂ ಹೆಚ್ಚು ಅಭಿವೃದ್ಧಿ ಆಗಬೇಕಾಗಿದೆ.
100%. ಏಕೆಂದರೆ ನಮಗೆ ಶಿಕ್ಷಣ ರಂಗದಲ್ಲಿ ಅಭಿವೃದ್ಧಿ ಆದ್ರೇ ಸಹ ನಮ್ಮ ರಾಜ್ಯ ಆಗಲಿ ನಮ್ಮ ಜಿಲ್ಲೆ ಆಗಲಿ ಅದು ಮೇಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ ನಮಗೆ. ಹಾಗಾಗಿ ಇವತ್ತು ಶಿಕ್ಷಣ ವ್ಯವಸ್ಥೆನೂ ಸಹ ಇನ್ನೂ ಸಹ ಬೆಳವಣಿಗೆ ಆಗಬೇಕಾಗ್ತದೆ. ನಮಗೆ ಚಿಕ್ಕಮಗಳೂರು ನಾವು ಕಂಡ ಕನಸು ಚಿಕ್ಕಮಗಳೂರು ಮೂಲಭೂತ ಸೌಕರ್ಯ, ನೀರು ವ್ಯವಸ್ಥೆ, ಒಂದು ಚರಂಡಿ ವ್ಯವಸ್ಥೆ ಇರ್ಬೋದು, ರಸ್ತೆಗಳ ವ್ಯವಸ್ಥೆ ಇರ್ಬೋದು, ಹಾಸ್ಪಿಟಲ್ ವ್ಯವಸ್ಥೆ ಇರ್ಬೋದು. ಮತ್ತು ಇವತ್ತೇನು ಚಿಕ್ಕಮಗಳೂರಿನಲ್ಲಿ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಚಿಕ್ಕಮಗಳೂರು ಒಂದು ಸುಂದರವಾದ ಸ್ಥಳ. ಇಲ್ಲಿ ವಾರಕ್ಕೆ ಲಕ್ಷಾಂತರ ಜನ ಟೂರಿಸ್ಟ್ ಬರ್ತಾರೆ. ಅವರಿಗೆ ಬೇಕಾಗಿರೋಂಥ ಮೂಲಭೂತ ಸೌಕರ್ಯಗಳನ್ನು ನಾವು ಮಾಡಿಕೊಡ್ಬೇಕಾಗ್ತದೆ. ಯಾಕೆಂದರೆ ಬಂದಂಥವ್ರು ಚಿಕ್ಕಮಗಳೂರಿನವರಿಗೆ ಮೂಲಭೂತ ಸೌಕರ್ಯಗಳನ್ನು ನಾವು ಮಾಡಿಕೊಡ್ಬೇಕಾಗ್ತದೆ. ಆಮೇಲೆ ಬಂದು ಅವ್ರು ಹೋಗೋರಿಗೆ ಅವರಿಗೆ ಏನು ವ್ಯವಸ್ಥೆಗಳು ಯಾವುದೇ ಅಡಚಣೆ ಇಲ್ಲ ಆಗದ ಹಾಗೆ ಪ್ರತಿಯೊಂದು ಅವರಿಗೆ ವ್ಯವಸ್ಥೆಗಳನ್ನು ನಾವು ಮಾಡಿಕೊಟ್ಟಾಗ ಅವರು ಮತ್ತೆ ಮತ್ತೆ ನಮ್ಮ ಜನ ಚಿಕ್ಕಮಗಳೂರಿಗೆ ಜಾಸ್ತಿ ಬಂದರೆ ಬಂದಷ್ಟು ಸಹ ನಮ್ಮ ಚಿಕ್ಕಮಗಳೂರು ಡೆವಲಪ್ಮೆಂಟ್ ಆಗಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮದು ಸಹ ಒಂದು ಕನಸಿದೆ, ನಮ್ಮ ಚಿಕ್ಕಮಗಳೂರು ಅನ್ನೋ ಒಂದು ಕನಸಿದೆ. ನಮಗೆ ಅವಕಾಶ ಸಿಕ್ಕ ಅದು ನಾನು ಮಾಡ್ತೀನಿ ಅನ್ನೋ ಒಂದು ಭರವಸೆ ನನಗಿದೆ.
Yes sir. Sir, ನೀವು ಪ್ರತಿಷ್ಠಿತ ಉದ್ಯಮಿಗಳಾಗಿ ಈಗಿನ ಯುವ ಜನತೆಗೆ ತಮ್ಮಿಂದ ಏನು ಒಂದು ಸವಿಮಾತನ್ನು ಹೇಳಲಿಕ್ಕೆ ಬಯಸ್ತೀರಿ?
ನಾನಿವತ್ತು ಎಲ್ಲ ಯುವ ಜನತೆಗೆ ಹೇಳೋದಿಷ್ಟೇ, ನೀವು ಯಾವ ಕೆಲಸನಾದರೂ ಮಾಡಿ, ಆ ಕೆಲಸನ ಶ್ರದ್ಧೆಯಿಂದ ಮಾಡಿ, ಶ್ರಮದಿಂದ ಮಾಡಿ, ಜವಾಬ್ದಾರಿಯಿಂದ ಮಾಡಿ.
100ಕ್ಕೆ 100% ಅದರಲ್ಲಿ ನೀವು ಸಕ್ಸೆಡ್ ಆಗೇ ಆಗ್ತೀರ. ಯಾಕೆಂದರೆ ಉದ್ಯೋಗ ಯಾವುದೇ ಇರ್ಬೋದು, ಅವ್ರು ಅದನ್ನು ಶ್ರದ್ಧೆಯಿಂದ ಮಾಡಿದ್ರೆ ಅವ್ರವ್ರ ಉದ್ಯೋಗ. ಒಬ್ಬರು ಚಪ್ಪಲಿ ಮಾರ್ಬೋದು, ಒಬ್ಬರು ಕಾರ್ ಮಾರ್ಬೋದು, ಒಬ್ಬರು ಐಸ್ ಕ್ರೀಮ್ ಮಾರ್ಬೋದು, ಒಬ್ಬರು ಟೊಮೊಟೊ ಮಾರ್ಬೋದು, ಇನ್ನೊಬ್ಬರು ಕಾಫಿ ಪೌಡ್ರ್ ಮಾರ್ಬೋದು, ಇನ್ನೊಬ್ಬರು ಚೇರ್ ಮಾರ್ಬೋದು, ಇನ್ನೊಬ್ಬರು ನಿಮಗೆ ಅವ್ರವ್ರ ಉದ್ಯೋಗ ಬಟ್ಟೆ ಮಾರ್ಬೋದು. ಏನಾದರೂ ಮಾಡಿ ಅದನ್ನು ಶ್ರದ್ಧೆಯಿಂದ ಮಾಡಿ 100ಕ್ಕೆ ನೀವು 100% ನೀವು ಅದರಲ್ಲಿ ಬೆಳವಣಿಗೆನ ಕಾಣ್ತೀರಾ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸಹ ನಾನು ಟೊಮೊಟೊ ವ್ಯಾಪಾರನ ಮಾಡಿಕೊಂಡು ಅದ್ರ ನಂತರ ಇವತ್ತು ನಾನೊಂದು ಇಂಡಸ್ಟ್ರಿ ಮಾಡಿದ್ದೀನಿ, ಪಾಲಿಮಾರ್ ಇಂಡಸ್ಟ್ರೀಸ್. ನಮ್ಮಲ್ಲಿ ಏನು ಈ ಕ್ರೇಟ್ ಬರ್ತದೆ, ವೆಜಿಟೇಬಲ್ ಕ್ರೇಟ್ಸ್ ಇರ್ಬೋದು, ಡೈರಿ ಕ್ರೇಟ್ಸ್ ಇರ್ಬೋದು, ಅದಾದ ನಂತರ ನಿಮಗೆ ಫಿಶರೀಸ್ ಕ್ರೇಟ್ಸ್ ಇರ್ಬೋದು. ಅದು ಕ್ರೇಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು ಮಾಡಿದ್ದೀನಿ. ಮತ್ತು ಏನು ಚೇರ್ಸ್ ಬರ್ತದೆ, ನಾವಲ್ಲಿ ಚೇರ್ಸು, ಡೈನಿಂಗ್ ಟೇಬಲ್ಸು, ಡಸ್ಟ್ಬಿನ್ಸು, ಅದು ಸಹ ನಾನು ಚಿಕ್ಕಮಗಳೂರಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದೀನಿ. ಅದನ್ನೂ ಸಹ ಮುಂದೆ ನಾನು ದೊಡ್ಡ ಒಂದು ಉದ್ಯಮಕ್ಕೆ ತೊಗೊಂಡೋಗ್ಬೇಕು ಇಡೀ ದೇಶದಲ್ಲಿ ಅನ್ನೋ ಒಂದು ನನ್ನ ಬಯಕೆ ಇದೆ. ಅದು ಶ್ರದ್ಧೆಯಿಂದ ಇದ್ದೇ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ನಾನು ಆ ಗುರಿನ ತಲುಪ್ತೀನಿ, ಜನಗಳ ಆಶೀರ್ವಾದ ಇರಲಿ ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ರಾಜಕೀಯ ರಂಗದ ಜೊತೆಗೆ ಸಾಮಾಜಿಕವಾಗಿ ಈ 20 ವರ್ಷಗಳ ಕಾಲಾವಧಿಯಲ್ಲಿ ಯಾವ್ಯಾವ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿರಿ ಸರ್? ಹೇಗೆ ಮಾಡಲಿಕ್ಕೆ ಇನ್ಸ್ಪೈರ್ ಆಯಿತು ತಮಗೆ?
ಇವತ್ತು ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿ, ಮತ್ತು ಕ್ರೀಡೆ. ಇವತ್ತು ನಮ್ಮ ಚಿಕ್ಕಮಗಳೂರಿನಲ್ಲಿ ಹೆಚ್ಚು ಹೆಚ್ಚು ಪ್ರತಿಭೆಗಳಿದ್ದಾರೆ. ಅವರಿಗೆ ನಾವು ಪ್ರೋತ್ಸಾಹ ಕೊಟ್ಟರೆ ಅವರು ಬೆಳೀತಾರೆ. ಇವತ್ತು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಅವರಿಗೆ ಏನು ಕ್ರೀಡೆಯಲ್ಲಿ ಆಡಬೇಕು ಅನ್ನೋ ಒಂದು ಛಲ ಇರುತ್ತೆ, ಅವರಿಗೆ ಆ ಶಕ್ತಿ ಇರೋದಿಲ್ಲ. ಶಕ್ತಿ ಅಂದರೆ ಹಣಕಾಸಿನ ವ್ಯವಸ್ಥೆ. ಅದನ್ನು ಮಾಡೋ ಅಂಥದ್ರಲ್ಲಿ ಕೆಲವೊಂದು ನಮ್ಮ ಕೈಯಲ್ಲಿ ಆದ ಸಹಾಯನ ನಾವು ಮಾಡಿದ್ವಿ. ಇನ್ನು ಧಾರ್ಮಿಕವಾಗಿ ಹೇಳಬೇಕು ಅಂದರೆ ನಮ್ಮಲ್ಲಿ ಇವತ್ತು ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀವಿ, ನಮಗೆ ಅದೊಂದು ಹೆಮ್ಮೆ. ಯಾಕೆಂದರೆ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ರೆ ನಮಗೊಂದು ಹೆಮ್ಮೆ ಇದೆ. ಇವತ್ತು ನಮ್ಮಲ್ಲಿ ನಾನು 20 ವರ್ಷದಿಂದ ನೋಡ್ತಾ ಇದ್ದೀನಿ, ಹಳ್ಳಿಗಳಲ್ಲಿರ್ಬೋದು, ನಗರಗಳಿರ್ಬೋದು, ಎಲ್ಲ ಕಡೆಯೂ ಹೊಸ ಹೊಸ ದೇವಸ್ಥಾನಗಳನ್ನು ಕಟ್ತಾ ಇದ್ದಾರೆ. ಧರ್ಮದ ಮೇಲೆ ನಂಬಿಕೆ ಎಲ್ಲರಿಗೂ ಸಹ ತುಂಬ ಜಾಸ್ತಿ ಇದೆ ಇವತ್ತು. ಯಾಕೆಂದರೆ ಯಾವತ್ತೂ ಸಹ ನನಗೆ ನಮ್ಗೆ ಗೊತ್ತಿರೋ ಅಂಥ ಹಿರಿಯರು ನನಗೆ ಹೇಳ್ಕೊಡೋದ್ರಿಂದ ನಮಗೆ ನಾವು ಏನೇ ಕೆಲಸ ಮಾಡಿದ್ರು ನಮಗೆ ದೇವರ ಆಶೀರ್ವಾದ ಇರಬೇಕು ಅಂತಾರೆ. ಹಾಗಾಗಿ ನನಗೆ ದೇವರ ಆಶೀರ್ವಾದ ಬೇಕು ಅಂದರೆ ಜನ ಆಶೀರ್ವಾದ, ದೇವರ ಆಶೀರ್ವಾದ ಎರಡೂ ಇರಬೇಕಾಗ್ತದೆ. ಹಾಗಾಗಿ ಧಾರ್ಮಿಕವಾಗಿ ನಮ್ಮ ಕೈಯಲ್ಲಾದಂಥ ಶಕ್ತಿ ನಾನು ಅವತ್ತಿಂದಲೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದನ್ನು ಸಾಮಾಜಿಕವಾಗಿ ಇವತ್ತು ಸಾಹಿತ್ಯ ರಂಗಕ್ಕೆ ನಾವು ಹೆಚ್ಚು ಆಸಕ್ತಿನ ಕೊಡಬೇಕಾಗ್ತದೆ. ಹಿಂದಿನಿಂದಲೂ ಸಹ ನಾವು ಯಾವುದೇ ಇತಿಹಾಸ ಪುರಾಣಗಳನ್ನು ಹೋದರೆ ಅದರಲ್ಲಿ ಸಾಹಿತ್ಯ ಮುಖ್ಯವಾಗಿ ಬರ್ತದೆ. ಇವತ್ತು ನಮ್ಮ ಚಿಕ್ಕಮಗಳೂರು ಸಹ ತುಂಬ ಒಳ್ಳೊಳ್ಳೆ ಸಾಹಿತಿಗಳು ಇವತ್ತು ಸಹ ಸಾಹಿತ್ಯ ಅಕಾಡೆಮಿಗಳಿದೆ, ಸಾಹಿತ್ಯದ ಒಂದು ಸಭಿರುಚಿ ಇರೋರು ಅಂಥವ್ರು ತುಂಬ ಜನ ನಮ್ಮ ಚಿಕ್ಕಮಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಶಕ್ತಿಯಲ್ಲಿ ಆದಷ್ಟು ನಾವು ಸಾಹಿತಿಗಳನ್ನು ಸಹ ನಮ್ಮ ಜೊತೆಯಲ್ಲಿ ಕರ್ಕೊಂಡು ಬರ್ತಾಯಿದ್ವಿ. ಮುಂದೆ ಅವಕಾಶ ಸಿಕ್ಕಾಗ ನಮ್ಮ ಚಿಕ್ಕಮಗಳೂರಿನಲ್ಲಿ ಸಾಹಿತ್ಯಕ್ಕೆ ಮತ್ತು ಧಾರ್ಮಿಕವಾಗಿ ಮತ್ತು ಏನು ಕ್ರೀಡೆಗೆ ಹೆಚ್ಚು ಉತ್ತೇಜನ ನಾವು ಮುಂದೆ ನಮ್ಮ ಏನು ಉದ್ಯಮೆಯಲ್ಲಿರ್ಬೋದು, ರಾಜಕೀಯವಾಗೂ ನಾನು ನನ್ನ ಕೈಲಾದ ಸಹಾಯನ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
Yes sir. Sir, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ತಮ್ಮ ಕ್ಷೇತ್ರದ ಜನತೆಗೆ ಆಗಿರ್ಬೋದು, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಸ್ನೇಹಿತರುಗಳಿಗೆ ನಮ್ಮ ಮೀಡಿಯಾ ಮೂಲಕ ಏನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ ಸರ್?
ಇವತ್ತು ನಾನು ಈ ಲೆವೆಲಿಗೆ ಬೆಳೀಲಿಕ್ಕೆ ನನ್ನ ಚಿಕ್ಕಮಗಳೂರ ಜನ ಮತ್ತು ನಮ್ಮ ತಂದೆ ತಾಯಿಗಳಿರ್ಬೋದು, ನಮ್ಮ ಹಿರಿಯರು, ಮತ್ತು ನಮಗೆ ಇವತ್ತೇನು ರಾಜಕೀಯದಲ್ಲಿರೋಂಥ ಗುರುಗಳು. ಯಾಕೆಂದ್ರೆ ನಾನು ನಿಮಗೆ ಆವಾಗಲೂ ಹೇಳಿದೆ, ನಾನು 2015ರಲ್ಲಿ APMCಯಲ್ಲಿ ಡೈರೆಕ್ಟ್ರ್ ಆದೆ. ಅದಾದ ನಂತರ 2018 ಚುನಾವಣೆಗೆ ನಾನು ಭೋಜೇಗೌಡರು ನಂಗೆ ಒಂದು ಅವಕಾಶ ಮಾಡಿದ್ರು. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದೆ, ಸೋತೆ. ಸೋತಾದ ನಂತರನೂ ಸಹ ನನಗೆ ಸುತ್ತಮುತ್ತ ಇರೋಂಥ ಸ್ನೇಹಿತರಿರ್ಬೋದು, ನನ್ನ ಸಂಬಂಧಿಕರಿರ್ಬೋದು, ನನ್ನ ಫ್ಯಾಮಿಲಿ ಯಾವತ್ತೂ ಸಹ ನನಗೆ ಯಾರೋ ಏನು ಕೈ ಬಿಡಲಿಲ್ಲ. ಜೊತೆಯಲ್ಲಿ ನನಗೆ ಕಷ್ಟ ಸುಖಗಳಲ್ಲಿ ಎಲ್ಲರೂ ಸಹ ನನಗೆ ಜೊತೆಯಲ್ಲೇ ಬಂದಿದ್ದಾರೆ. ಹಾಗಾಗಿ ನನಗೆ ಅದ್ರ ಬಗ್ಗೆ ಹೆಮ್ಮೆ ಇದೆ. ಮತ್ತು ನನ್ನ ಚಿಕ್ಕಮಗಳೂರು ಜನ ನಾನು ಸೋತೆ ಅಂತೇಳಿ ಯಾವತ್ತೂ ಸಹ ಅವರು ಇದು ಮಾಡಲಿಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ. ಬೇಜಾರಾದರು ಸೋತೆ ಅಂತೇಳಿ, ಬಟ್ ಯಾವತ್ತೂ ಸಹ ನನಗೆ ಕೈ ಬಿಡಲಿಲ್ಲ. ನಾನು ಇವತ್ತು ಸಹ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಮ್ಮ ಜನ ಎಲ್ಲಿ ಬೇಕಾದರೂ ನಾವು ಹೋದಾಗ ಮಾತಾಡೋದಿಷ್ಟೇ, ಹರೀಶಂಗೆ ಗೆಲ್ಲಿಸ್ಬೇಕಿತ್ತು, ಗೆಲ್ಲಬೇಕಿತ್ತು, ಅವನಿಗೆ ಅನ್ಯಾಯ ಆಗಿದೆ, ಮುಂದೊಂದು ದಿನ ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ಪ್ರತಿಯೊಬ್ಬರು ಮನದಾಳದಲ್ಲಿ ಮಾತಾಡ್ತಾರೆ. ಹರೀಶ್ ಅವರಿಗೆ ನಾವು ಗೆಲ್ಲಿಸ್ಬೇಕಿತ್ತು ಅನ್ನೋ ಒಂದು ಎಲ್ಲರೂ ಸಹ ಭಾವನೆ ಇದೆ. ನಮ್ಮ ಏನು ಸುತ್ತಮುತ್ತ ಜನರು, ಸ್ನೇಹಿತರಿರ್ಬೋದು, ಎಲ್ಲರೂ ಸಹ ಸೋತಿದ್ದಾನೆ, ಅವ್ನು ಸೋಲಬಾರಿತ್ತು, ಗೆಲ್ಲಬೇಕು ಅನ್ನೋ ಉದ್ದೇಶ ಇದೆ. ಅದಾದ ನಂತರ ಈ ಸಲನೂ 2023ರಲ್ಲಿ ನನಗೆ ಟಿಕೆಟ್ ಸಿಗಬೇಕಿತ್ತು. ಟಿಕೆಟ್ ಮೋಸ ಆದಾಗಲೂ ನಮಗೆ ತುಂಬ ಜನ ನೊಂದ್ಕೊಂಡಿದ್ದಾರೆ. ಅವನು ಕಷ್ಟಪಟ್ಟಿದ್ದ, ಪಾರ್ಟಿಗೆ ಸಂಘಟನೆ ಮಾಡಿದ್ದ, ಎಲ್ಲಾದರೂ ಮಾಡಿದರು ಅವನಿಗೆ ಎಲ್ಲೋ ಒಂದು ಕಡೆ ಅವಕಾಶ, ಅವನಿಗೆ ಅದೃಷ್ಟ ಕೊನೆಯಲ್ಲಿ ಕೈ ಕೊಟ್ಟಿದೆ, ಮುಂದಿನ ದಿನಗಳಲ್ಲಿ ಅವನಿಗೆ ಅವಕಾಶ ಆಗೇ ಆಗುತ್ತೆ ಅಂತೇಳಿ ಇವತ್ತು ನಮ್ಮ ಚಿಕ್ಕಮಗಳೂರು ಕ್ಷೇತ್ರ ಪ್ರತಿ ಜನ ಮಾತಾಡೋದು ಅದೇನೆ. ನಾನು ಹೋದ ಕಡೆ ಎಲ್ಲ ಕಡೆನೂ ಅವರು ನನಗೆ ಧೈರ್ಯ ಕೊಡ್ತಾರೆ, ಏ ನೀನು ಹೆದರ್ಬೇಡಪ್ಪ, ನೀನು ಚಿಕ್ಕ ಏಜು, ನಿನಗೆ ಅವಕಾಶ ಇದೆ, ನೀನು ಚಿಕ್ಕಮಗಳೂರು ನೀನು MLA ಆಗೇ ಆಗ್ತೀಯ ಅಂತೇಳಿ ನನಗೆ ಇದುವರೆಗೆ ಕಮ್ಮಿ ಅಂದರೂ 1,000 ಜನಕ್ಕಿಂತ ಹೆಚ್ಚು ಜನ ನನಗೆ ಅದು ಹೇಳಿದ್ದಾರೆ. ನಿನಗೆ ಅವಕಾಶ ಇದೆ, ನೀನು MLA ಆಗ್ತೀಯ, ನೀನು ಹೆದರ್ಬೇಡ, ಅವರೆಲ್ಲ 50 ವರ್ಷ 60 ವರ್ಷಕ್ಕೆ MLA, ನಿನಗೆ 43 ವರ್ಷ, ನಿನಗೆ ಅವಕಾಶ ಇದೆ, ನಿನಗೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶ ಇದೆ, ಹಂಗಾಗಿ ನೀನು MLA ಆಗ್ತೀಯ ಅನ್ನೋದನ್ನು ಎಲ್ಲರ ಬಾಯಲ್ಲೂ ಅದೇ ಮಾತಿದೆ. ಅವರ ಆಶೀರ್ವಾದ ಇದ್ದರೆ ನಾನು ಒಂದಿನ ನಮ್ಮ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಾನು MLA ಆಗಬೇಕು ಅನ್ನೋ ಒಂದು ಆಸೆನ ನಾನು ಸಹ ಇಟ್ಕೊಂಡಿದ್ದೀನಿ. ಅದೇ ರೀತಿ ಇವತ್ತು ನಾನೇನು ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮದ ಅಧ್ಯಕ್ಷನಾಗಿದ್ದೀನಿ. ಇದಕ್ಕೆ ನನಗೆ ಅಧ್ಯಕ್ಷನಾಗಲಿಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬ್ರಿರ್ಬೋದು ಹಾಗೂ DK Shivakumar ಅವರ ಒಂದು ಸಹಾಯದಿಂದ ಇವತ್ತು ನಾನು ಅಧ್ಯಕ್ಷ ಇದ್ದೀನಿ. ಅವರಿಗೂ ಮತ್ತು ಇವತ್ತು ನನಗೆ ಪರೋಕ್ಷವಾಗಿ ಮತ್ತು ಪ್ರಾಮಾಣಿಕವಾಗಿ ಸಹಕಾರ ಮಾಡಿದಂಥ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಿರ್ಬೋದು ಮತ್ತು ಜಿಲ್ಲಾ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಹಾಗೂ ನನ್ನ ಸ್ನೇಹಿತರು ಮತ್ತು ನನ್ನ ಏನಿವತ್ತು ನಾನು ಉದ್ಯಮ ಮಾಡ್ತೇನೆ, ಆ ಉದ್ಯಮದಲ್ಲಿರುವಂಥ ಎಲ್ಲ ನನ್ನ ಸ್ನೇಹಿತರು ನನಗೆ ಇವತ್ತು ಹೆಚ್ಚು ಸಹಾಯ ಮಾಡಿ, ಶಕ್ತಿ ಮಾಡಿ ನನಗೊಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾನು ಮತ್ತೆ ಮತ್ತೆ ಹೇಳೋದೇನೆಂದರೆ, ನನಗೆ ಇವತ್ತೇನು ಅಧ್ಯಕ್ಷಕ್ಕೆ ಆಗಲಿಕ್ಕೆ ಅವಕಾಶನ ಮಾಡಿಕೊಟ್ಟಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ DK Shivakumar ಅವರಿಗೆ ಎಲ್ಲರಿಗೂ ಸಹ ನಾನು ಇವತ್ತು ಚಿರಋಣಿಯಾಗಿರ್ತೀನಿ. ನಮ್ಮೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದ. ನಮಸ್ಕಾರ ಸರ್.
Thank you. ನಿಮಗೂ ಸಹ ನಮಸ್ಕಾರ.
ತಾವು ನೋಡಿದ ವೀಕ್ಷಕರು, ಎಷ್ಟೊತ್ತು ಮಾತನಾಡಿದಂತಹ ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಬೆಂಗಳೂರು ಇದರಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಬಿ. ಎಚ್. ಹರೀಶ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ www.politiciansinindia.com at social media. Jai Hind, Jai Karnataka.